Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಚನ್ನರಾಯಪಟ್ಟಣ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಿಂದ ಮೈಸೂರು ರಸ್ತೆ ಮಂಡ್ಯ ಜಿಲ್ಲೆ ಗಡಿ ಬಾರ್ಡರ್ವರೆಗೆ ಕೇವಲ 7 ಕಿಲೋಮೀಟರ್ ಇರುವ ಮುಖ್ಯ ರಸ್ತೆಯನ್ನು ಸುಮಾರು ವರ್ಷಗಳಿಂದ ಗುಂಡಿ ಬಿದ್ದರೂ ಸಹ ಕಂಡರೂ ಕಾಣದಂತೆ ಇರುವ ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣ ಮತ್ತು ಪಿಡಬ್ಲ್ಯೂಡಿ ಮುಖ್ಯ ಇಂಜಿನಿಯರ್ ರುಕ್ಮಿಣಿ ಕೆ ಮತ್ತು ಸಂಬಂಧಪಟ್ಟ ಇಂಜಿನಿಯರ್ಗಳ ಕರ್ತವ್ಯ ಲೋಪವೇ ಈ ರಸ್ತೆ ಗುಂಡಿ ಬಿದ್ದು ಹಾಳಾಗಲಿಕ್ಕೆ ಕಾರಣಕರ್ತರಾಗಿರ್ತಾರೆ ಮತ್ತು ಈ ರಸ್ತೆ ತುಂಬಾ ಗುಂಡಿ ಬಿದ್ದು ಹಾಳಾಗಿರುವುದರಿಂದ ಹಲವಾರು ಅಪಘಾತವಾಗಲು ಕಾರಣ ಕೂಡವಾಗಿದೆ. ಅದರಿಂದ ತಕ್ಷಣ ಪಿಡಬ್ಲ್ಯೂಡಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಜಿಪಿಎಸ್ ಸ್ಯಾಟಲೈಟ್ ಮುಖಾಂತರ ಈ ರಸ್ತೆಯನ್ನು ಸಮಗ್ರವಾಗಿ ಪರಿಶೀಲಿಸಿ ತಪ್ಪಿತಸ್ಥ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ತಕ್ಷಣ ಅತಿ ತುರ್ತಾಗಿ ಕಾನೂನು ಕ್ರಮ ಜರುಗಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ರಸ್ತೆಯನ್ನು ಉತ್ತಮ ಗುಣಮಟ್ಟದಿಂದ ಕೂಡಿರುವ ಹಾಗೆ ಸರಿಪಡಿಸಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ.
ಬಂಧುಗಳೇ ನಮಸ್ಕಾರ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಚನ್ನರಾಯಪಟ್ಟಣ ಟೌನ್ನಲ್ಲಿ ಇರ್ತಕ್ಕಂಥ ಇದು ಚನ್ನರಾಯಪಟ್ಟಣ ಟು ಮೈಸೂರು ರಸ್ತೆ. ಈ ಮೈಸೂರು ರಸ್ತೆಯಲ್ಲಿ ನೋಡಿ ಯಾವ ರೀತಿ ಗುಂಡಿ ಬಿದ್ದಿದೆ ಅಂತ, ಒಂದು ಮಂಡಿ ಉದ್ದ ಗುಂಡಿ ಬಿದ್ದಿದೆ. ಈ ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆನ PW ಇಲಾಖೆ ಇಂಜಿನಿಯರ್ ಆದ ರುಕ್ಮಿಣಿ ಕೆ ಮೇಡಮ್ರವರು ಸುಮಾರು 6-7 ತಿಂಗಳಿಂದ ಗುಂಡಿ ಬಿದ್ದಿದ್ರೂ ಕೂಡ ಇದು ಇತ್ತ ಗಮನ ಹರಿಸಿಲ್ಲ. ನಾವು ಕೂಡ ಮೌಖಿಕವಾಗಿ ಹಲವಾರು ಬಾರಿ ದೂರು ಕೊಟ್ಟಿದ್ದೀವಿ. ದೂರು ಕೊಟ್ಟರೂ ಸಹ ಈ ಗುಂಡಿನ ಬಂದು ನೋಡಿಲ್ಲ. ಒಂದು ಮಂಡಿ ಉದ್ದ ಗುಂಡಿ ಬಿದ್ದಿದೆ ಬಂಧುಗಳೇ. ಏನು ಚನ್ನರಾಯಪಟ್ಟಣ ತಾಲೂಕು ಗೌರ್ಮೆಂಟ್ ಹಾಸ್ಪಿಟ್ಲು ಸಿಗ್ನಲ್ಲಿಂದ ಹೊಳೆ ನರಸೀಪುರ ಕ್ರಾಸ್ ಗಂಟ ನೋಡಿ ಯಾವ ರೀತಿ ಗುಂಡಿ ಬಿದ್ದಿದೆ ಅಂತ ಅಂದರೆ ಮಂಡಿ ಉದ್ದ ಇದೆ, ಮನುಷ್ಯರು ತಿರ್ಗಾಡೋಕ್ಕಾಗಲ್ಲ, ದನ ಕರನ್ನು ಕೂಡ ತಿರ್ಗಾಡೋಕ್ಕಾಗಲ್ಲ, ಆ ರೀತಿ ಗುಂಡಿ ಬಿದ್ದಿದೆ ಇದು. ಈ ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆನ ಸರಿಪಡಿಸೋಕ್ಕೆ ಇವ್ರ ಕೈಲಿ ಹಾಕಲ್ಲ ಅಂತಂದರೆ ಇವ್ರು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ. PW ಇಲಾಖೆಯಲ್ಲಿ ಇವರು ಕೆಲಸ ಮಾಡಲಿಕ್ಕೆ ನಾಲಾಯಕ್ ಅಂತ ಈ ರೀತಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕೆ ಅಂತಂದರೆ ದಿನ ಬೆಳಿಗ್ಗೆ ಸಾವಿರಾರು ಗಾಡಿ ವಾಹನಗಳು ತಿರುಗಾಡ್ತಾವಿಲ್ಲಿ. ಈ ತಿರುಗಾಡ್ತಾ ಇರ್ತಕ್ಕಂಥ ನೋಡಿ ಯಾವ ರೀತಿ ಹೋಯ್ತಾವಿಲ್ಲಿ ನೋಡಿ. ಈ ರೀತಿ ವಾಹನಗಳು ದಟ್ಟಣೆ ಇದ್ದರೂ ಕೂಡ ಈ ರೀತಿ ಗುಂಡಿ ಒಳಗಡೆ ಬಿದ್ದು ಬಿದ್ದು ಹೋಗುವ ಪರಿಸ್ಥಿತಿ ಬಂದಿದ್ದು ನಿರ್ಮಾಣವಾಗಿದೆ ಚನ್ನರಾಯಪಟ್ಟಣ ಟೌನ್ ಒಳಗಡೆ. ಚನ್ನರಾಯಪಟ್ಟಣ ಟೌನ್ ಒಳಗಡೆ ಇರ್ತಕ್ಕಂಥ ರಸ್ತೆನೇ ಇವ್ರು ಸರಿ ಮಾಡೋಕ್ಕಾಗಲ್ಲ ಅಂತ ಅಂದರೆ ಹೊರಗಡೆ ಇರೋ ರಸ್ತೆನ ಇವ್ರು ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನನಗೆ ಅನ್ನಿಸ್ತೈತೆ ಬಂಧುಗಳೇ. ನೋಡಿ, ಈ ಏನು PWD minister Satish Jarkiholi ಸಾಹೇಬ್ರಿದ್ದೀರೋ ನೀವು, PW ಇಲಾಖೆ ಮುಖ್ಯ ಆಯುಕ್ತರಿದ್ದೀರೋ ನೀವು, ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ PW ಇಲಾಖೆ ಮುಖ್ಯ ಅಧಿಕಾರಿಣಿಯಾದ ರುಕ್ಮಿಣಿ ಕೆ ರವರು ಮತ್ತು ಸಂಬಂಧಪಟ್ಟಂಥ ಇಂಜಿನಿಯರ್ ಅವರು, ಇವರೆಲ್ಲ ಬದುಕಿದಾರೋ ಏನಾಗಿದಾರೋ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಈತ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ ಅಂತ ಅಂದರೆ ಚನ್ನರಾಯಪಟ್ಟಣ ಟೌನು ಗೌರ್ಮೆಂಟ್ ಹಾಸ್ಪಿಟ್ಲು ಮುಂಭಾಗ ಸಿಗ್ನಲ್ಲಿಂದ ಹಿಡಿದು ಮೈಸೂರು ರಸ್ತೆಯಲ್ಲಿ ಈ ರೈಲ್ವೆ ಬ್ರಿಡ್ಜ್ ಗಂಟ ನೋಡಿ ಸಾಕು, ದಿನ ಬೆಳಗಾದರೆ ಇದೇ ಕತೆ ಆಯ್ತೈತೆ. ಇಲ್ಲಿ ಏನಾರ ಅನಾಹುತ ಆಯಿತು, ವಾಹನಗಳ ದಟ್ಟಣೆಯಿಂದ ಪಾದಚಾರಿಗಳ ಏನಾರ ಅನಾಹುತ ಆದರೆ PW ಇಲಾಖೆ ಮುಖ್ಯ ಇಂಜಿನಿಯರ್ ರುಕ್ಮಿಣಿ ಕೇರ್ ಅವರೇ ನೇರ ಹೊಣೆಗಾರರು ಅಂತ ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ ಬಂಧುಗಳೇ. ನೋಡಿ ಯಾವ ರೀತಿ ಇದಾಗಿದೆ ಅಂತ. ನೀವು ಈ ರೀತಿ ಗುಂಡಿ ಬಿದ್ದಿರೋದನ್ನ ಆದಷ್ಟು ಬೇಗ PW ಇಲಾಖೆ ಮಿನಿಸ್ಟ್ರ್ ಆದಂಥ ಸತೀಶ್ ಜಾರಕಿಹೊಳಿ ಅವರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಲ್ಲಿ ಈ ರೀತಿ ಗುಂಡಿ ಬಿದ್ದಿರೋಂಥ ರಸ್ತೆನ GPS ಮೂಲಕ ತನಿಖೆ ಮಾಡಿದ್ರೆ ಈ ಕ್ಷಣದಲ್ಲೇ ಬೇಕಾದ್ರೆ ನೋಡ್ಬೋದು ನೀವು. ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಏನು ಬೇಕಾದರೂ ನೋಡ್ಬೋದು. ಏನು ಬೇಕಾದರೂ ಅಂತ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ರಸ್ತೆ ಯಾವ ಮೂಲೆ ಗುಂಡಿ ಬಿದ್ದಿದೆ ಅಂತ GPS on ಮಾಡ್ಕೊಂಡು ನೋಡಿದ್ರೆ ನೋಡ್ಬೋದು ಬಂಧುಗಳೇ. ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಆದಷ್ಟು ಬೇಗ ನೀವೆಲ್ಲಿದ್ದೀರೋ ಅಲ್ಲಿಂದಲೇ GPS ಮುಖಾಂತರ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂಭಾಗ ಇಂದ ಮೈಸೂರು ರಸ್ತೆ ರೈಲ್ವೆ ಬ್ರಿಡ್ಜ್ ಗಂಟ ಇವತ್ತೇ ಈ ಕ್ಷಣನೇ ನೀವು GPS on ಮಾಡ್ಕೊಂಡು ನೋಡಿ, ಇದು ಎಷ್ಟು ದಿವಸದಿಂದ ಗುಂಡಿ ಬಿದ್ದಿದೆ, ಯಾಕೆ ಗುಂಡಿ ಬಿದ್ದಿದೆ ಅಂತವ. ಈ ರಸ್ತೆ ಏನಾಗಿದೆ ಅಂತ ಅಂದರೆ ಇಲ್ಲಿನ ಮುಖ್ಯ ಇಂಜಿನಿಯರ್ ಆದ ರುಕ್ಮಿಣಿ ಕೇರ್ ಅವರಿಗೆ, ಸ್ಥಳೀಯ ಕಾಂಟ್ರಾಕ್ಟರ್ ಅವ್ರಿಗೆ ಇದು ಚಿನ್ನದ ಮೊಟ್ಟೆ ಇಡುವಂಥ ಕೋಳಿ ಅಂತ ಆಗಿದೆ ಈ ರಸ್ತೆ. ಯಾಕೆ ಅಂದರೆ ಇವರು ಬರೀ ಪ್ಯಾಚ್ ಮಾಡೋದು, ಕೋಟಿಗಟ್ಟಲೆ ದುಡ್ಡು ಬಿಲ್ ಮಾಡ್ಕೊಳ್ಳೋದು, ಪ್ಯಾಚ್ ಮಾಡೋದು, ಕೋಟಿಗಟ್ಟಲೆ ಬಿಲ್ ಮಾಡೋದು, ಇದೇ ಆಗಿದೆ ಇವರ ಅವತಾರ 10 ವರ್ಷದಿಂದವ. ಇದೊಂದು ರಸ್ತೆನ ಇವ್ರ ಕೈಲಿ ಸರಿ ಮಾಡೋಕ್ಕಾಗಿಲ್ಲ ಅಂತ ಅಂದಮೇಲೆ ಇನ್ನು ಯಾವ ಸುಪಾರ್ಥಕ್ಕೆ ಇವರು ಇಂಜಿನಿಯರ್ ಆಗಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಆದ್ದರಿಂದ ತಕ್ಷಣ ಅತಿ ತುರ್ತಾಗಿ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು PW minister ಆದಷ್ಟು ಬೇಗ ಚನ್ನರಾಯಪಟ್ಟಣ ತಾಲೂಕಿನ ರಸ್ತೆನ GPS ಮುಖಾಂತರ ಪರಿಶೀಲಿಸಿ ತಕ್ಷಣ ರಿಪೇರಿ ಮಾಡೋಕ್ಕೆ ಆದೇಶ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.
Audio Jungle. Audio Jungle.